ನಮಸ್ಕಾರ ಸ್ನೇಹಿತರೆ, ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ದೆಹಲಿಯ ಕೆಂಪುಕೋಟೆಯ ಮೇಲೆ ಧ್ವಜಾರೋಹಣವನ್ನ ಮಾಡಿ ದೇಶವನ್ನುದ್ದೇಶಿಸಿ ಭಾಷಣವನ್ನ ಮಾಡಿದ್ದಾರೆ. ಆದರೆ ಈ ಸಲದ ಭಾಷಣ ಇದೆಯಲ್ಲ, ಇದು ಸುಮ್ಮನೆ ಒಂದು ಸ್ಪೀಚ್ ಅಷ್ಟೇ ಆಗಿರಲಿಲ್ಲ. ಇದು ಒಂದು ರೀತಿ ಫ್ಯೂಚರ್ ಇಂಡಿಯಾದ ಟ್ರೈಲರ್ ಇದ್ದ ಹಾಗೆ ಇತ್ತು. ಯಾಕೊತ್ತಾ? ಯಾಕಂದ್ರೆ ಈ ಸಲದ ಭಾಷಣ ಮೋದಿಯವರ ಕರಿಯರ್ನಲ್ಲೇ ಅತಿ ದೀರ್ಘವಾದ ಭಾಷಣವಾಗಿತ್ತು. ಹೌದು, ನೀವು ನಂಬಲೇಬೇಕು, ಸತತ 103 ನಿಮಿಷಗಳ ಕಾಲ, ಅಂದ್ರೆ ಸುಮಾರು 1 ಗಂಟೆ 43 ನಿಮಿಷಗಳ ಕಾಲ ಮಾತನಾಡಿದ್ದಾರೆ. ಕಳೆದ ವರ್ಷದ 98 ನಿಮಿಷಗಳ ಭಾಷಣದ ತಮ್ಮದೇ ಆದ ದಾಖಲೆಯನ್ನ ಮುರಿದಿದ್ದಾರೆ. ಇಷ್ಟೊಂದು ಹೊತ್ತು ಮಾತನಾಡಿದ್ರು ಅಂದ್ರೆ ಏನೋ ವಿಷಯ ಇರಲೇಬೇಕಲ್ವಾ? ಖಂಡಿತಗಿದೆ. ಪಾಕಿಸ್ತಾನಕ್ಕೆ ಖಡಕ್ ಸಂದೇಶದಿಂದ ಹಿಡಿದು ನಮ್ಮ ನಿಮ್ಮೆಲ್ಲರ ಜೇಬಿಗೆ ನೇರವಾಗಿ ಪರಿಣಾಮ ಬೀರುವ GST ಸುಧಾರಣೆವರೆಗೆ, ದೇಶದ ಸುರಕ್ಷತೆಗಾಗಿ ಒಂದು ಅದ್ಭುತವಾದ ಸುದರ್ಶನ ಚಕ್ರದವರೆಗೆ ಹಲವಾರು ದೊಡ್ಡ ದೊಡ್ಡ ಘೋಷಣೆಗಳನ್ನ ಮಾಡಿದ್ದಾರೆ. ಹಾಗಾದ್ರೆ ಈ ಬಿಗ್ ರಿಫಾರ್ಮ್ ಏನು, ಮಿಷನ್ ಸುದರ್ಶನ ಚಕ್ರ ಅಂದ್ರೆ ಏನು, ಮುಂದಿನ ದಿನಗಳಲ್ಲಿ ನಮ್ಮ ದೇಶ ಹೇಗಿರಲಿದೆ, ಎಲ್ಲವನ್ನ ಒಂದೊಂದಾಗೆ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಈ ವರ್ಷ ನಾವು ಆಚರಿಸ್ತಾ ಇರೋದು 79ನೇ ಸ್ವಾತಂತ್ರ್ಯ ದಿನಾಚರಣೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 78 ವರ್ಷಗಳು ಪೂರ್ಣಗೊಂಡಿವೆ. ಈ ವಿಶೇಷ ದಿನದಂದು ಪ್ರಧಾನಿ ಮೋದಿಯವರು ಸತತವಾಗಿ 12ನೇ ಬಾರಿಗೆ ಕೆಂಪುಕೋಟೆಯಿಂದ ಭಾಷಣ ಮಾಡಿದ್ದಾರೆ. ಈ ಮೂಲಕ ಇಂದಿರಾ ಗಾಂಧಿಯವರ 11 ಬಾರಿಯ ಸತತ ಭಾಷಣದ ದಾಖಲೆಯನ್ನೂ ಮುರಿದಿದ್ದಾರೆ. ಸದ್ಯಕ್ಕೆ ಅವರಿಗಿಂತ ಮುಂದೆ ಇರೋದು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಮಾತ್ರ. ಈ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಥೀಮ್ ನಯಾ ಭಾರತ್, ಅಂದ್ರೆ ಹೊಸ ಭಾರತ. 2047ರ ಹೊತ್ತಿಗೆ ViksitBharat ಅಥವಾ ಅಭಿವೃದ್ಧಿ ಹೊಂದಿದ ಭಾರತವನ್ನ ನಿರ್ಮಿಸುವ ಗುರಿಯನ್ನ ಇದು ಬಿಂಬಿಸ್ತಾಗಿದೆ. ಎಂದಿನಂತೆ ಪ್ರಧಾನಿ ಮೋದಿಯವರು ಮೊದಲು ರಾಜ್ಘಾಟ್ಗೆ ತೆರಳಿ ಮಹಾತ್ಮ ಗಾಂಧೀಜಿಯವರ ಸಮಾಧಿಗೆ ಗೌರವವನ್ನ ಸಲ್ಲಿಸಿ ನಂತರ ಕೆಂಪುಕೋಟೆಗೆ ಆಗಮಿಸಿದ್ರು. ಅಲ್ಲಿಂದ ಶುರುವಾಗಿದ್ದೇ ಇತಿಹಾಸದ ಪುಟಗಳಲ್ಲಿ ಸೇರಿ ಹೋದ ಆ ದೀರ್ಘ ಭಾಷಣ. ಪ್ರಧಾನಿ ಮೋದಿ ಭಾಷಣದ ಮೊದಲ ಮತ್ತು ಅತ್ಯಂತ ಪ್ರಮುಖ ಭಾಗವೇ ರಾಷ್ಟ್ರೀಯ ಭದ್ರತೆ. ಇಲ್ಲಿ ಅವರು ಪಾಕಿಸ್ತಾನಕ್ಕೆ ಕೊಟ್ಟ ಎಚ್ಚರಿಕೆ ಇದೆಯಲ್ಲ, ಇದು ಸಾಮಾನ್ಯವಾದದ್ದಲ್ಲ. ಮೊದಲನೇದು ಆಪರೇಷನ್ ಸಿಂಧೂರ್ ಮತ್ತು ಪಾಕಿಸ್ತಾನಕ್ಕೆ ಖಡಕ್ ಸಂದೇಶ. ನಿಮ್ಮೆಲ್ಲರಿಗೂ ಆಪರೇಷನ್ ಸಿಂಧೂರ್ ಬಗ್ಗೆ ಗೊತ್ತಾಗಿದೆ. ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕರು ನಡೆಸಿದ ದಾಳಿಗೆ ಪ್ರತಿಯಾಗಿ ಭಾರತ ಕೊಟ್ಟ ಆ ದಿಟ್ಟ ಉತ್ತರ ಇದೆಯಲ್ಲ, ಅದು ಪಾಕಿಸ್ತಾನದ ಬುಡವನ್ನೇ ಅಲ್ಲಾಡಿಸಿತ್ತು. ಅದನ್ನೇ ಉಲ್ಲೇಖಿಸಿದ ಪ್ರಧಾನಿ ಮೋದಿಯವರು ಭಾರತದ ಆ ಪ್ರಹಾರಕ್ಕೆ ಪಾಕಿಸ್ತಾನದ ರಾತ್ರಿಗಳ ನಿದ್ದೆ ಹರಾಮಾಗಿತ್ತು ಅಂತ ಗರ್ಜಿಸಿದ್ರು. ಅಂದ್ರೆ ಭಾರತದ ಕ್ಷಿಪಣಿಗಳು ಎಷ್ಟು ನಿಖರವಾಗಿ ಉಗ್ರರ ಕ್ಯಾಂಪ್ಗಳನ್ನ ಧ್ವಂಸ ಮಾಡಿದ್ವು ಅಂದ್ರೆ ಪಾಕಿಸ್ತಾನಕ್ಕೆ ಏನ್ ಮಾಡಬೇಕು ಅಂತಾನೆ ತೋಚದಂತಾಗಿತ್ತು. ನಾವು ಮೊದಲು ಟಾರ್ಗೆಟ್ ಮಾಡಿದ್ದು ಉಗ್ರರನ್ನ, ಆದ್ರೆ ಪಾಕಿಸ್ತಾನ ಸುಮ್ಮನಿರ್ಲಿಲ್ಲ. ಅವರು ಪ್ರತಿದಾಳಿಯನ್ನ ಮಾಡಿದಾಗ, ನಮ್ಮ ಏರ್ ಬೇಸ್ಗಳ ಮೇಲೆ ದಾಳಿ ಮಾಡಲು ಯತ್ನಿಸಿದಾಗ ಭಾರತದ ಅಸಲಿ ತಾಕತ್ತು ಏನೆಂದು ಅವರಿಗೆ ಗೊತ್ತಾಯ್ತು. ಇನ್ನು ನ್ಯೂಕ್ಲಿಯರ್ ಬ್ಲ್ಯಾಕ್ಮೇಲ್ಗೆ ನೋ ವೇ. ಕಳೆದ ಕೆಲವು ವಾರಗಳಿಂದ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಅಮೆರಿಕದಲ್ಲಿ ಕೂತ್ಕೊಂಡು ಭಾರತಕ್ಕೆ ಪದೇ ಪದೇ ಅಣ್ವಸ್ತ್ರದ ಬೆದರಿಕೆಯನ್ನ ಹಾಕ್ತಾಗಿದ್ದ. ಅದಕ್ಕೂ ಪ್ರಧಾನಿ ಮೋದಿಯವರು ಖಡಕ್ಕಾದ ಉತ್ತರವನ್ನೇ ಕೊಟ್ಟಿದ್ದಾರೆ. India will not tolerate nuclear blackmail, ಅಂದ್ರೆ ಭಾರತ ಇಂತಹ ಪರಮಾಣು ಬೆದರಿಕೆಗಳನ್ನ ಎಂದಿಗೂ ಸಹಿಸೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಅಮೆರಿಕ ನೆಲದಿಂದಲೇ ಭಾರತಕ್ಕೆ ಬೆದರಿಕೆ ಹಾಕಿದ್ರೂ ನಾವು ಜಗ್ಗೋದಿಲ್ಲ ಅನ್ನೋ ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ರು. ಇನ್ನು ಸಿಂಧೂ ನದಿ ನೀರು ಒಪ್ಪಂದದ ಬಗ್ಗೆ ಮಾತನಾಡಿದ್ರು. ಇತ್ತೀಚೆಗೆ ಪಾಕಿಸ್ತಾನದ ಪ್ರಧಾನಿ ಸಿಂಧೂ ನದಿ ನೀರು ಒಪ್ಪಂದವನ್ನ ಭಾರತ ರದ್ದು ಮಾಡಬಾರದು ಅಂತ ಹೇಳಿಕೆಯನ್ನ ನೀಡಿದ್ರು. ಆಸಿಮ್ ಮುನೀರ್ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಭಾರತ ಅಣೆಕಟ್ಟನ್ನ ಕಟ್ಟಿದ್ರೆ ನಾವು ಕ್ಷಿಪಣಿಯಿಂದ ಅದನ್ನು ಉಡಿಸ್ ಮಾಡ್ತೀವಿ ಅಂತ ಹೇಳಿದ್ರು. ಇದಕ್ಕೆಲ್ಲ ಉತ್ತರವಾಗಿ ಪ್ರಧಾನಿ ಮೋದಿಯವರು blood and water cannot flow together, ಅಂದ್ರೆ ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯಲು ಸಾಧ್ಯವಿಲ್ಲ ಎಂಬ ಮಾತನ್ನ ಪುನರುಚ್ಚರಿಸಿದ್ರು. ಈ ಒಪ್ಪಂದದಿಂದ ಪಾಕಿಸ್ತಾನಕ್ಕೆ ಮಾತ್ರ ಲಾಭ ಆಗ್ತಾ ಇತ್ತು. ನಾವು ಆ ಒಪ್ಪಂದವನ್ನ ಆ ಮಾತಿನಂತೆಯೇ ಇಡ್ತೇವೆ ಅಂತ ಭಾರತದ ನಿಲುವನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ರು. ಇನ್ನು ಮಿಷನ್ ಸುದರ್ಶನ ಚಕ್ರ ಭಾರತದ ಅದೃಶ್ಯ ರಕ್ಷಾ ಕವಚ ಇದು. ಸ್ನೇಹಿತರೆ, ಇದು ಮೋದಿಯವರ ಭಾಷಣದ ಅತ್ಯಂತ ರೋಚಕ ಮತ್ತು ಕುತೂಹಲಕಾರಿ ಭಾಗ. ಅದುವೇ ಮಿಷನ್ ಸುದರ್ಶನ ಚಕ್ರ. ಏನಿದು ಸುದರ್ಶನ ಚಕ್ರ? ಭಗವಾನ್ ಶ್ರೀಕೃಷ್ಣನ ಕೈಯಲ್ಲಿದ್ದ ಸುದರ್ಶನ ಚಕ್ರ ದುಷ್ಟರನ್ನ ಸಂಹಾರ ಮಾಡಿ ಶಿಷ್ಟರನ್ನ ರಕ್ಷಿಸ್ತಾಗಿತ್ತು. ಅದೇ ರೀತಿ ಈ ಮಿಷನ್ ಸುದರ್ಶನ ಚಕ್ರ ಭಾರತವನ್ನ ಶತ್ರುಗಳ ಕ್ಷಿಪಣಿ, ಡ್ರೋನ್ ಮತ್ತು ವೈಮಾನಿಕ ದಾಳಿಯಿಂದ ರಕ್ಷಿಸುವ ಒಂದು ಅದ್ಭುತವಾದ ಬಹುಪದರವಾದ ರಾಷ್ಟ್ರೀಯ ರಕ್ಷಾ ಕವಚ. ಇದನ್ನ ಮಲ್ಟಿಲೇಯರ್ ನ್ಯಾಷನಲ್ ಶೀಲ್ಡ್ ಅಂತ ಕರಿತೀವಿ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಪಾಕಿಸ್ತಾನ ನಮ್ಮ ಮೇಲೆ ಕ್ಷಿಪಣಿಗಳನ್ನ ಉಡಾಯಿಸಲು ಯತ್ನಿಸಿದಾಗ ನಮ್ಮ ಗಡಿಯಲ್ಲಿರುವ ವಾಯು ರಕ್ಷಣಾ ವ್ಯವಸ್ಥೆಗಳು ಅಂದ್ರೆ ಏರ್ ಡಿಫೆನ್ಸ್ ಸಿಸ್ಟಮ್ಸ್ಗಳು ಅವುಗಳನ್ನ ಆಗಸದಲ್ಲಿಯೇ ಹೊಡೆದುರುಳಿಸಿದ್ವು. ಒಂದು ಕ್ಷಿಪಣಿಯು ನಮ್ಮ ಪ್ರಮುಖ ಸ್ಥಳಗಳ ಮೇಲೆ ಬೀಳಲೇ ಇಲ್ಲ. ಇದೇ ಯಶಸ್ಸಿನಿಂದ ಪ್ರೇರಿತರಾಗಿ ಪ್ರಧಾನಿ ಮೋದಿ ಅವರು ಈ ಮಿಷನ್ ಅನ್ನ ಘೋಷಿಸಿದ್ದಾರೆ. ಇನ್ನು 2035ರ ವೇಳೆಗೆ ಅಂದ್ರೆ ಮುಂದಿನ 10 ವರ್ಷಗಳಲ್ಲಿ ದೇಶದ ಎಲ್ಲಾ ಪ್ರಮುಖ ಮತ್ತು ಸೂಕ್ಷ್ಮ ಸ್ಥಳಗಳಾದ ಸಂಸತ್ ಭವನ, ಪ್ರಮುಖ ವಿಮಾನ ನಿಲ್ದಾಣಗಳು, ಪರಮಾಣು ಸ್ಥಾವರಗಳು, ಹೀಗೆ ಎಲ್ಲ ಕ್ರಿಟಿಕಲ್ ಸೈಟ್ಗಳಿಗೂ ಈ ಸುದರ್ಶನ ಚಕ್ರದ ರಕ್ಷಣೆ ಸಿಗಲಿದೆ. ಒಂದ್ ವೇಳೆ ಶತ್ರುಗಳ ಕ್ಷಿಪಣಿ ಗಡಿದಾಟಿ ಒಳಗೆ ಬಂದ್ರೂ ಕೂಡ ಈ ಸ್ಥಳಗಳ ಮೇಲೆ ಬೀಳದಂತೆ ತಡೆಯುವಂತಹ ಅತ್ಯಾಧುನಿಕ ತಂತ್ರಜ್ಞಾನದ ಗುಮ್ಮಟವನ್ನ ಅಂದ್ರೆ ಡೋಮನ್ನ ನಿರ್ಮಿಸಲಾಗುವುದು. ಇದು ಭಾರತದ ಭದ್ರತೆಗೆ ಒಂದು ಹೊಸ ಭಾಷ್ಯವನ್ನ ಬರೆಯಲಿದೆ. ಸ್ನೇಹಿತರೆ, ಭದ್ರತೆಯ ನಂತರ ಪ್ರಧಾನಿ ಮೋದಿಯವರು ನೇರವಾಗಿ ಜನರ ದೈನಂದಿನ ಬದುಕಿನ ಮೇಲೆ ಪರಿಣಾಮ ಬೀರುವಂತಹ ಆರ್ಥಿಕತೆಯ ವಿಷಯಕ್ಕೆ ಬಂದರು. ಇಲ್ಲಿ ಅವರು ಕೊಟ್ಟ ಸಿಹಿ ಸುದ್ದಿ ನಿಜಕ್ಕೂ ದೊಡ್ಡದು. ಮುಂದಿನ ಪೀಳಿಗೆಯ GST ಸುಧಾರಣೆ.
2017ರಲ್ಲಿ GST ಬಂದಾಗಿನಿಂದಲೂ ಅದರ ದರಗಳ ಬಗ್ಗೆ, ಸಂಕೀರ್ಣತೆಯ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಲೇ ಇವೆ. ಸಾಮಾನ್ಯ ಜನರು ಬಳಸುವ ವಸ್ತುಗಳ ಮೇಲೂ ಸಹ 18% ತೆರಿಗೆ ಇದೆ ಎಂಬ ದೂರುಗಳಿವೆ. ಈ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡಲು ಪ್ರಧಾನಿ ಮೋದಿಯವರು ನೆಕ್ಸ್ಟ್ ಜನರೇಷನ್ GST reform ಅನ್ನ ಘೋಷಿಸಿದ್ದಾರೆ. ಅವರು ಇದನ್ನ ಡಬಲ್ ದಿವಾಳಿ ಅಂತ ಕರೆದಿದ್ದಾರೆ. ಅಂದ್ರೆ ಈ ದೀಪಾವಳಿಯ ವೇಳೆಗೆ ಸಾಮಾನ್ಯ ಜನರು ಮತ್ತು ಬಡವರು ಪ್ರತಿನಿತ್ಯ ಬಳಸುವ ವಸ್ತುಗಳ ಮೇಲಿನ GST ಭಾರವನ್ನ ಗಣನೀಯವಾಗಿ ಕಡಿಮೆ ಮಾಡಲಾಗುವುದು ಅಂತ ಘೋಷಿಸಿದ್ದಾರೆ. ಇದು ಜಾರಿಗೆ ಬಂದ್ರೆ ಹಬ್ಬದ ಸಮಯದಲ್ಲಿ ಜನರಿಗೆ ಬೆಲೆ ಏರಿಕೆಯಿಂದ ದೊಡ್ಡ ರಿಲೀಫ್ ಸಿಗಲಿದೆ. ಸಹಜವಾಗಿ ಯಾವುದೇ ಬದಲಾವಣೆಗೂ GST council ಒಪ್ಪಿಗೆ ಬೇಕು. ಆದ್ರೆ ಪ್ರಧಾನಿಯವರೇ ಕೆಂಪುಕೋಟೆಗಿಂದ ಈ ಮಾತನ್ನ ಹೇಳಿದ್ದಾರೆ ಅಂದ್ರೆ ಇದರ ಹಿಂದೆ ದೊಡ್ಡ ತಯಾರಿ ನಡೆದಿದೆ ಅಂತಲೇ ಅರ್ಥ. ಸ್ನೇಹಿತರೆ, ಯುವಕರಿಗೆ ಉದ್ಯೋಗವನ್ನ ನೀಡುವ ನಿಟ್ಟಿನಲ್ಲಿ ಮೊದಲ ಬಾರಿಗೆ ಖಾಸಗಿ ವಲಯದಲ್ಲಿ ಉದ್ಯೋಗಕ್ಕೆ ಸೇರುವ ಯುವಕರಿಗೆ ಸರ್ಕಾರದಿಂದ 15,000 ಬೆಂಬಲ ಮತ್ತು ಅವರನ್ನ ನೇಮಕ ಮಾಡಿಕೊಳ್ಳುವ ಕಂಪನಿಗಳಿಗೂ ಪ್ರೋತ್ಸಾಹ ನೀಡುವ ಯೋಜನೆಯನ್ನ ಈಗ ಪ್ರಧಾನಮಂತ್ರಿ ViksitBharat ರೋಜ್ಗಾರ್ ಯೋಜನೆ ಅಂತ ಮರುನಾಮಕರಣ ಮಾಡಿ ಇನ್ನಷ್ಟು ಚುರುಕುಗೊಳಿಸಲಾಗುವುದು ಅಂತ ಹೇಳಿದ್ದಾರೆ. ಇನ್ನು ಅವರು ದಾಮ್ ಕಮ್ ದಮ್ ಜ್ಯಾದಾ ಅಂತ ಹೇಳಿದ್ರು. ಅಂದ್ರೆ ಬೆಲೆ ಕಡಿಮೆ, ತಾಕತ್ತು ಹೆಚ್ಚು ಅಂತ. ಇತ್ತೀಚೆಗೆ ಅಮೆರಿಕದಿಂದ ಆಮದು ಸುಂಕದ ಅಂದ್ರೆ ಟ್ಯಾರಿಫ್ ಬಗ್ಗೆ ಸಾಕಷ್ಟು ಒತ್ತಡ ಮತ್ತು ಬೆದರಿಕೆಗಳು ಬರ್ತಾಗಿವೆ. ಇದಕ್ಕೆ ಉತ್ತರವಾಗಿ ಪ್ರಧಾನಿಯವರು ಸ್ವದೇಶಿ 2.0ಗೆ ಕರೆಯನ್ನ ನೀಡಿದ್ದಾರೆ. ನಾನು ನಮ್ಮ ರೈತರು ಮತ್ತು ಮೀನುಗಾರರನ್ನ ರಕ್ಷಿಸಲು ಗೋಡೆಯಂತೆ ನಿಲ್ತೇನೆ ಅಂತ ಹೇಳಿದ್ದಾರೆ. ಅಮೆರಿಕ ನಮ್ಮ ಕೃಷಿ ಮತ್ತು ಹೈನುಗಾರಿಕೆ ಕ್ಷೇತ್ರವನ್ನ ತೆರೆಯಲು ಒತ್ತಾಯಿಸ್ತಾ ಇದ್ದಾರೆ, ಆದ್ರೆ ಅದಕ್ಕೆ ನಾವು ಬಗ್ಗೋದಿಲ್ಲ ಎಂಬ ಸಂದೇಶವನ್ನ ನೀಡಿದ್ದಾರೆ. ಸ್ನೇಹಿತರೆ, ಇದರ ಜೊತೆಗೆ ನಾವು ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ತಯಾರಿಸುವ ವಸ್ತುಗಳ ಗುಣಮಟ್ಟದಲ್ಲಿ ಉತ್ತಮವಾಗಿರಬೇಕು, ಅಂದ್ರೆ ದಮ್ ಜ್ಯಾದಾ ಮತ್ತು ಬೆಲೆಯಲ್ಲಿ ಸ್ಪರ್ಧಾತ್ಮಕವಾಗಿರಬೇಕು, ಅಂದ್ರೆ ದಾಮ್ ಕಮ್ ಅಂತ ಹೇಳಿದ್ದಾರೆ. ಆಗ ಮಾತ್ರ ನಾವು ಜಾಗತಿಕ ಮಾರುಕಟ್ಟೆಯಲ್ಲಿ ಪೈಪೋಟಿ ನೀಡಿ ರಫ್ತು ಹೆಚ್ಚಿಸಲು ಸಾಧ್ಯ ಅಂತ ಹೇಳಿದ್ದಾರೆ. ಇನ್ನು ತಂತ್ರಜ್ಞಾನ ಮತ್ತು ಮೇಕ್ ಇನ್ ಇಂಡಿಯಾ ಶಕ್ತಿಯ ಬಗ್ಗೆ ಅವರು ಮಾತನಾಡುವಾಗ ಭಾರತದ ಮೊದಲ ಸೆಮಿಕಂಡಕ್ಟರ್ ಚಿಪ್ ಬಗ್ಗೆ ಹೇಳಿದ್ದಾರೆ. ಇವತ್ತು ನಾವು ಬಳಸುವ ಪ್ರತಿಯೊಂದು ಎಲೆಕ್ಟ್ರಿಕ್ ವಸ್ತುವಿಗೂ ಕಾರಿನಿಂದ ಹಿಡಿದು ಮೊಬೈಲ್ ಫೋನ್ವರೆಗೂ ಸೆಮಿಕಂಡಕ್ಟರ್ ಚಿಪ್ ಬೇಕೇ ಬೇಕು. ಇದುವರೆಗೂ ನಾವು ಬೇರೆ ಬೇರೆ ದೇಶಗಳ ಮೇಲೆ ಅವಲಂಬಿತವಾಗಿದ್ವಿ. ಆದರೆ ಪ್ರಧಾನಿ ಮೋದಿಯವರು ಒಂದು ದೊಡ್ಡ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. 2025ರ ಅಂತ್ಯದ ವೇಳೆಗೆ, ಅಂದ್ರೆ ಇದೇ ವರ್ಷದ ಕೊನೆಯಲ್ಲಿ ಭಾರತದಲ್ಲಿ ತಯಾರಾದ ಮೊದಲ ಸೆಮಿಕಂಡಕ್ಟರ್ ಚಿಪ್ ಮಾರುಕಟ್ಟೆಗೆ ಬರಲಿದೆ. ಇದು ಆತ್ಮನಿರ್ಭರ ಭಾರತದ ಪಯಣದಲ್ಲಿ ಒಂದು ಐತಿಹಾಸಿಕ ಮೈಲುಗಲ್ಲು ಅಂದ್ರೆ ತಪ್ಪಾಗಲಾರದು. ಇನ್ನು ರಕ್ಷಣೆಯಲ್ಲಿ ಸ್ವಾವಲಂಬನೆ ಅಂದ್ರೆ ಆಪರೇಷನ್ ಸಿಂಧೂರ್ ಯಶಸ್ವಿಯಾಗಲು ಮೇಕ್ ಇನ್ ಇಂಡಿಯಾದ ಕೊಡುಗೆ ದೊಡ್ಡದು ಅಂತ ಪ್ರಧಾನಿಯವರು ಒತ್ತಿ ಹೇಳಿದ್ರು. ಯುದ್ಧದ ಸಮಯದಲ್ಲಿ ನಾವು ಬೇರೆ ದೇಶಗಳು ನಮಗೆ ಶಸ್ತ್ರಾಸ್ತ್ರಗಳನ್ನ ಕೊಟ್ರೆ ಮಾತ್ರ ಹೋರಾಡ್ತೇವೆ ಅಂತ ಕಾಯಲು ಸಾಧ್ಯವಿಲ್ಲ.
ಜೆಟ್ ಇಂಜಿನ್ಗಳಿಂದ ಹಿಡಿದು ಲಿಥಿಯಂ ಸೆಲ್, ಸೋಲಾರ್ ವೇಫರ್ಗಳವರೆಗೆ ಪ್ರತಿಯೊಂದು ನಿರ್ಣಾಯಕ ತಂತ್ರಜ್ಞಾನವನ್ನು ಭಾರತದಲ್ಲಿಯೇ ಅಭಿವೃದ್ಧಿಪಡಿಸಬೇಕು ಅಂತ ಅವರು ಕರೆ ನೀಡಿದ್ರು. ಇನ್ನು ಪ್ರಧಾನಿ ಮೋದಿಯವರ ಭಾಷಣದ ಇತರ ಪ್ರಮುಖ ಮುಖ್ಯಾಂಶಗಳನ್ನು ನೋಡೋದಾದ್ರೆ, ಪರಿಸರದ ಬಗ್ಗೆ 2030ರ ಒಳಗೆ 50% ಶುದ್ಧ ಇಂಧನ ಹೊಂದುವ ಗುರಿಯನ್ನ ನಾವು 5 ವರ್ಷದ ಮೊದಲೇ ಅಂದ್ರೆ 2025ರಲ್ಲೇ ಸಾಧಿಸಿದ್ದೇವೆ ಅಂತ ಹೆಮ್ಮೆಯಿಂದ ಘೋಷಿಸಿದ್ದಾರೆ. ಇನ್ನು ಅಕ್ರಮ ವಲಸೆ, ದೇಶದ ಜನಸಂಖ್ಯಾ ಸ್ವರೂಪವನ್ನ ಬದಲಾಯಿಸ್ತಾ ಇರುವ ಮತ್ತು ಸ್ಥಳೀಯರ ಉದ್ಯೋಗ ಹಾಗೂ ಸುರಕ್ಷತೆಗೆ ಕುತ್ತು ತರ್ತಾ ಇರುವ ಅಕ್ರಮ ವಲಸೆಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳೋದಾಗಿ ಪ್ರತಿಜ್ಞೆಯನ್ನ ಮಾಡಿದ್ರು. ಕ್ರಿಮಿನಲ್ ಕಾನೂನು ಸುಧಾರಣೆ, ಇತ್ತೀಚೆಗೆ ಜಾರಿಗೆ ಬಂದ ಭಾರತೀಯ ನ್ಯಾಯ ಸಂಹಿತಾದಂತಹ ಹೊಸ ಕಾನೂನುಗಳು ಜನರ ಜೀವನದಲ್ಲಿ is of living ತರ್ತಾ ಇವೆ ಅಂತ ಹೇಳಿದ್ರು. ಯುವಕರಿಗೆ ಒಂದು ಕರೆಯನ್ನು ಸಹ ನೀಡಿದ್ದಾರೆ. ಯುವಕರು ಉತ್ಪಾದನಾ ಕ್ಷೇತ್ರದಲ್ಲಿ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಕಡೆಗೆ ಗಮನವನ್ನ ಹರಿಸಬೇಕು. ದೇಶದ ಜಿಡಿಪಿಯಲ್ಲಿ ಉತ್ಪಾದನಾ ಕ್ಷೇತ್ರದ ಪಾಲು ಸದ್ಯ 16% ಇದೆ. ಇದನ್ನ 25%ಗೆ ಹೆಚ್ಚಿಸುವ ಗುರಿ ಇದೆ ಅಂತ ಹೇಳಿದ್ರು. ಇನ್ನು ಬಡತನದ ನಿರ್ಮೂಲನೆ, ಬಡತನವನ್ನ ನಾನು ಪುಸ್ತಕಗಳಲ್ಲಿ ಓದಿ ತಿಳಿದಿಲ್ಲ, ಅದನ್ನ ಅನುಭವಿಸಿದ್ದೇನೆ. ಕಳೆದ ಕೆಲವು ವರ್ಷಗಳಲ್ಲಿ 25 ಕೋಟಿ ಭಾರತೀಯರನ್ನ ಬಡತನದಿಂದ ಹೊರತೆಗೆಯಲಾಗಿದೆ ಅಂತ ಹೇಳಿದ್ರು. ನೋಡಿದ್ರಲ್ಲ ಸ್ನೇಹಿತರೆ, ಪ್ರಧಾನಿ ಮೋದಿಯವರ ಈ ಬಾರಿಯ ಭಾಷಣ ಕೇವಲ ಒಂದು ವಾರ್ಷಿಕ ಆಚರಣೆಯಾಗಿರಲಿಲ್ಲ, ಇದು ಮುಂದಿನ ದಶಕದ ಭಾರತದ ಒಂದು ಸ್ಪಷ್ಟವಾದ ನೀಲನಕ್ಷೆಯಾಗಿತ್ತು. ಒಂದೆಡೆ ಮಿಷನ್ ಸುದರ್ಶನ ಚಕ್ರದ ಮೂಲಕ ದೇಶಕ್ಕೆ ಅಭೇದ್ಯ ಕೋಟೆಯನ್ನ ಕಟ್ಟುವ ಸಂಕಲ್ಪ, ಇನ್ನೊಂದೆಡೆ ಜಿಎಸ್ಟಿ ಸುಧಾರಣೆಯ ಮೂಲಕ ಸಾಮಾನ್ಯ ಜನರಿಗೆ ದೀಪಾವಳಿ ಉಡುಗೊರೆಯನ್ನ ನೀಡುವ ಭರವಸೆ, ಜೊತೆಗೆ ಮೇಕ್ ಇನ್ ಇಂಡಿಯಾ ಚಿಪ್ನಿಂದ ಹಿಡಿದು ಸ್ವದೇಶಿ ವಸ್ತುಗಳವರೆಗೆ ಆತ್ಮನಿರ್ಭರ ಭಾರತದ ಕನಸನ್ನ ನನಸು ಮಾಡುವ ದೃಢ ಹೆಜ್ಜೆ. ಈ ಎಲ್ಲಾ ಘೋಷಣೆಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಮಿಷನ್ ಸುದರ್ಶನ ಚಕ್ರ ನಿಜವಾಗಿಯೂ ಭಾರತದ ಗೇಮ್ ಚೇಂಜರ್ ಆಗಲಿದೆಯಾ? ಜಿಎಸ್ಟಿ ಕಡಿತದಿಂದ ನಿಮಗೆ ಎಷ್ಟು ಅನುಕೂಲವಾಗಬಹುದು? ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.